ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ art and culture related ಆಗಿರುವಂತಹ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ನ ಚರ್ಚೆ ಮಾಡೋಣ. ಇವತ್ತಿನ ವಿಡಿಯೋದ ವಿಶೇಷತೆ ಏನು ಕೇಳಿದ್ರೆ, ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗಿನ most important science and art and culture art and culture related ಆಗಿರುವಂತಹ ಮೂರನೇ ಪಾರ್ಟ್ ವಿಡಿಯೋದಲ್ಲಿದ್ದೀವಿ. ಇವತ್ತಿನ ವಿಡಿಯೋದಲ್ಲಿ ಐವತ್ತರಿಂದ ಎಪ್ಪತ್ತೈದರವರೆಗಿನ ಪ್ರಶ್ನೆಗಳನ್ನ ಚರ್ಚೆ ಮಾಡೋಣ. ಸ್ನೇಹಿತರೆ, ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಸೊ ನಿನ್ನೆಯ ಕೊನೆಯ ಪ್ರಶ್ನೆ ಈ ರೀತಿ ಇತ್ತು: ಈ ಕೆಳಗಿನ ಯಾವ ರಾಜ್ಯವು ಗ್ರಾಮ ಪಂಚಾಯಿತಿಗಳನ್ನು ಆದರ್ಶ ಗ್ರಾಮಗಳಾಗಿ ಬದಲಾಯಿಸಲು ಬೃಂದಾವನ ಗ್ರಾಮ ಎನ್ನುವಂಥ ಯೋಜನೆಯನ್ನು ಪ್ರಾರಂಭಿಸಿತು? ಸೊ ಈ ಪ್ರಶ್ನೆ ನಾವು ಕೇಳಿದ್ವಿ. ಸೊ ಬೃಂದಾವನ ಗ್ರಾಮ ಎಂಬ ಯೋಜನೆ ಪ್ರಾರಂಭ ಮಾಡಿದ ರಾಜ್ಯ ಯಾವುದು ಕೇಳಿದ್ರೆ ಸರಿಯಾದ ಉತ್ತರ ಆಪ್ಷನ್ ಬಿ ಮಧ್ಯಪ್ರದೇಶ್. ಮಧ್ಯಪ್ರದೇಶ ರಾಜ್ಯವು ಗ್ರಾಮ ಪಂಚಾಯಿತಿಗಳನ್ನು ಆದರ್ಶ ಗ್ರಾಮಗಳಾಗಿ ಬದಲಾವಣೆ ಮಾಡೋದಕ್ಕೆ ಬೃಂದಾವನ ಗ್ರಾಮ ಎನ್ನುವಂಥ ಯೋಜನೆಯನ್ನು ಪ್ರಾರಂಭ ಮಾಡಿತು. ಖಾರ್ಚಿ ಪೂಜಾ ಮಹೋತ್ಸವವನ್ನು ಯಾವ ರಾಜ್ಯದಲ್ಲಿ ಆಯೋಜಿಸಲಾಗಿತ್ತು? ಖಾರ್ಚಿ ಪೂಜಾ ಈ ಫೆಸ್ಟಿವಲ್ನ ಆಚರಣೆ ಮಾಡಿದ್ದು ತ್ರಿಪುರಾ ರಾಜ್ಯದಲ್ಲಿ. Option C is the right answer. Harela festival ಯಾವ ರಾಜ್ಯದಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ ಉತ್ತರಾಖಂಡ್ ರಾಜ್ಯ. Option D is the right answer. Confuse ಮಾಡ್ಕೋಬೇಡ ಇಲ್ಲಿ. ಹರೇಲಾ ಫೆಸ್ಟಿವಲ್, ಹರೇಲಾ ಉತ್ಸವ ಉತ್ತರಾಖಂಡ್. ಸೇಮ್ ಇನ್ನೊಂದು ಉತ್ಸವ ಇದೆ ಹರೇಲಿ. ಈ ಹರೇಲಿ ಫೆಸ್ಟಿವಲ್ನ ಎಲ್ಲಿ ಆಚರಣೆ ಮಾಡ್ತಾರೆ ಕೇಳಿದ್ರೆ ಛತ್ತೀಸ್ಗಢ. ಸೊ ಇವೆರಡು ಉತ್ಸವಗಳ ನಡುವಿನ ಕನ್ಫ್ಯೂಸ್ ಇರಬಾರ್ದು. Hareli festival celebrated in Chhattisgarh and Harela festival celebrated in Uttarakhand. So option D is the right answer. Sudarshan Patnaik ಅವರು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಅಂತಾರಾಷ್ಟ್ರೀಯ ಮರಳು ಮೂರ್ತಿ ಕಲಾ ಚಾಂಪಿಯನ್ಶಿಪ್, ಇಂಟರ್ನ್ಯಾಷನಲ್ ಇದು. ಸೊ ಇನ್ ಅಂತಾರಾಷ್ಟ್ರೀಯ ಮರಳು ಮೂರ್ತಿ ಕಲಾ ಚಾಂಪಿಯನ್ಶಿಪ್ನಲ್ಲಿ ಯಾವ ಪದಕವನ್ನು ಪಡೆದರು? ಸರಿಯಾದ ಉತ್ತರ ಆಪ್ಷನ್ ಎ ಚಿನ್ನದ ಪದಕ. ಪ್ರಶ್ನೆ ಈ ರೀತಿ ಕೂಡ ಕೇಳಬಹುದು: ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಅಂತಾರಾಷ್ಟ್ರೀಯ ಮರಳು ಮೂರ್ತಿ ಕಲಾ ಚಾಂಪಿಯನ್ಶಿಪ್ನಲ್ಲಿ ಚಿನ್ನದ ಪದಕ ಪಡೆದ ಭಾರತೀಯ ಯಾರು ಅಂತ ಕೇಳ್ಬೋದು. ಸೊ ಸುದರ್ಶನ್ ಪಟ್ನಾಯಕ್ ಹೆಸರು ನೆನಪಿರಲಿ. ಬಹದಿನ ಕಲಾಂ ಎನ್ನುವಂಥ ಫೆಸ್ಟಿವಲ್, ಬಹದಿನ ಕಲಾಂ ಎನ್ನುವಂಥ ಮಹೋತ್ಸವವನ್ನು ಯಾವ ರಾಜ್ಯದಲ್ಲಿ ಆಚರಿಸಲಾಯಿತು? ಸರಿಯಾದ ಉತ್ತರ ಮೇಘಾಲಯ. ಬಹದಿನ ಕಲಾಂ ಫೆಸ್ಟಿವಲ್ ಮೇಘಾಲಯ. ಆಕ್ಸ್ಫರ್ಡ್ ಯೂನಿವರ್ಸಿಟಿಯು ಭಾರತಕ್ಕೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಯಾವ ಮೂರ್ತಿಯನ್ನು ವಾಪಸ್ಸು ನೀಡಿತು? ಇದು ಈ ಹಿಂದೆ ಇಂಗ್ಲೆಂಡ್ಗೆ ಭಾರತದಿಂದ ಕಳ್ಳತನದ ಮೂಲಕ ಹೋಗಿರುವಂತಹ, ಇಂಗ್ಲೆಂಡ್ಗೆ ಹೋಗಿದ್ದಂಥ ಮೂರ್ತಿಯಾಗಿತ್ತು. ಸೊ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇದು ಆಕ್ಸ್ಫರ್ಡ್ ಯೂನಿವರ್ಸಿಟಿಯಲ್ಲಿದ್ದು ಅದನ್ನು ಭಾರತಕ್ಕೆ ವಾಪಸ್ ಮಾಡ್ತಾರೆ. ಸೊ ಯಾವ ಮೂರ್ತಿ ಅಂತ ಕೇಳಿದ್ರೆ ಸರಿಯಾದ ಉತ್ತರ ತಿರುವನಕೈ ಅಲ್ವಾರ್ ಮೂರ್ತಿ. ತಿರುವನಕೈ ಅಲ್ವಾರ್ ಮೂರ್ತಿ. ಸೊ ಈ ಮೂರ್ತಿ ಬಗ್ಗೆ ಹೇಳೋದಾದ್ರೆ ಈ ಮೂರ್ತಿ ಐದು ನೂರು ವರ್ಷಗಳ ಹಳೆಯ ಮೂರ್ತಿ.
ಐದು ನೂರು ವರ್ಷಗಳಷ್ಟು ಹಳೆಯ ಮೂರ್ತಿಯಾಗಿತ್ತು. ಇದನ್ನು ಹದಿನಾರನೇ ಶತಮಾನದಲ್ಲಿ ಹದಿನಾರನೇ ಶತಮಾನದಲ್ಲಿ ತಮಿಳುನಾಡಿನಿಂದ ಕೊಳ್ಳೆ ಹೊಡೆಯಲಾಗಿತ್ತು. ತಮಿಳುನಾಡಿನಿಂದ ಕದ್ದಿರುವಂತಹ ಒಂದು ಮೂರ್ತಿಯಾಗಿತ್ತಿದು. ಸೊ ಇದು ತಿರುಮನಕೈ ಅಲ್ವಾರ್ ಮೂರ್ತಿ. Option C is the right answer. ಯಾವ ನಗರವು ಭಾರತದ ನಾಲ್ಕನೆಯ ವಿಶ್ವ ಶಿಲ್ಪ ನಗರವೆಂದು ಮಾನ್ಯತೆ ಪಡೆಯಿತು? Very very important question. ಭಾರತದ ನಾಲ್ಕನೆಯ ವಿಶ್ವ ಶಿಲ್ಪ ನಗರ ಅಂತೇಳಿ ಮಾನ್ಯತೆ ಪಡೆದ ನಗರ ಯಾವುದು? ಸರಿಯಾದ ಉತ್ತರ ಶ್ರೀನಗರ. ಪ್ರಶ್ನೆ ಈ ರೀತಿ ಕೂಡ ಕೇಳ್ಬೋದು, world craft city, which is the world craft city ಅಂತೇಳಿ. ವರ್ಲ್ಡ್ ಕ್ರಾಫ್ಟ್ ಸಿಟಿ, ವಿಶ್ವ ಶಿಲ್ಪ ನಗರ, ವರ್ಲ್ಡ್ ಕ್ರಾಫ್ಟ್ ಸಿಟಿ, ನಾಲ್ಕನೇ ವರ್ಲ್ಡ್ ಕ್ರಾಫ್ಟ್ ಸಿಟಿ ಇದು ಭಾರತದಿಂದ ಆಯ್ಕೆಯಾಗಿದ್ದು ಶ್ರೀನಗರ. ಹಾಗಾದ್ರೆ ಉಳಿದಿರೋ ಮೂರು ಯಾವುದು ಅಂತ ಕೇಳಿದ್ರೆ, ಉಳಿದಿರೋ ಮೂರು ಜೈಪುರ, ಮೊದಲಿಗೆ ಜೈಪುರ, ಅನಂತರ ಮಲಪ್ಪುರಂ, ಮಣಪ್ಪುರಂ ಅಥವಾ ಮಲಪ್ಪುರಂ, ಹಾಗೂ ಮೂರನೇದು ನಮ್ಮ ಮೈಸೂರು. ಈ ಮೂರು ಸ್ಥಳಗಳಿಗೆ ಈಗಾಗಲೇ ವರ್ಲ್ಡ್ ಕ್ರಾಫ್ಟ್ ಸಿಟಿ ಅನ್ನುವಂಥ ಹೆಸರು ಮಾನ್ಯತೆ ಸಿಕ್ಕಿತ್ತು. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಶ್ರೀನಗರಕ್ಕೆ ವಿಶ್ವಶಿಲ್ಪನಗರ ಅನ್ನುವಂಥ ಮಾನ್ಯತೆ ಸಿಕ್ತು. ಈ ಶ್ರೀನಗರ ಬಗ್ಗೆ ಹೇಳೋದಾದ್ರೆ, ಶ್ರೀನಗರ ಇದೆಯಲ್ಲ, ಇದು ಜಮ್ಮು ಮತ್ತು ಕಾಶ್ಮೀರದ ಬೇಸಿಗೆ ರಾಜಧಾನಿ, ಸಮ್ಮರ್ ಕ್ಯಾಪಿಟಲ್ ಅಂತೀವಲ್ಲ, ಇದು ಶ್ರೀನಗರ. ಈ ಕೆಳಗಿನ ಯಾವ ನಗರವನ್ನ ಮ್ಯೂಸಿಯಂ ಆಫ್ ಟೆಂಪಲ್ಸ್ ಅಂತೇಳಿ ಕರೆಯಲಾಗುತ್ತೆ? ಅಂದ್ರೆ ಮ್ಯೂಸಿಯಂ ಆಫ್ ಟೆಂಪಲ್ಸ್ ಅನ್ನ ಈ ನಗರದಲ್ಲಿ ನಿರ್ಮಾಣ ಮಾಡಲಾಗ್ತಿದೆ ಅಂತ. ಸರಿಯಾದ ಉತ್ತರ ಅಯೋಧ್ಯೆ. ಅಯೋಧ್ಯೆಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಸುಮಾರು ಏಳ್ನೂರ ಐವತ್ತು ಕೋಟಿಗಳಷ್ಟು ವ್ಯಯ ಮಾಡಿ ವೆಚ್ಚ ಮಾಡಿ ಮ್ಯೂಸಿಯಂ ಆಫ್ ಟೆಂಪಲ್ಸ್ ಅನ್ನ ನಿರ್ಮಾಣ ಮಾಡಲಾಗ್ತಿದೆ. ಭಾರತದ ಮೊದಲ ಸಾಹಿತ್ಯ ನಗರ, first literature city of India ಅಂತೇಳಿ ಯಾವ ನಗರವನ್ನು ಯುನೆಸ್ಕೋ ಘೋಷಣೆ ಮಾಡಿದೆ? ಸರಿಯಾದ ಉತ್ತರ Kozhikode. Very very important question ಇದು. ಭಾರತದ ಮೊದಲ ಸಾಹಿತ್ಯ ನಗರ ಕೋಜಿಕೋಡ್. ಸೊ ಈ ಕೋಜಿಕೋಡ್ ಯಾವ ರಾಜ್ಯದಲ್ಲಿ ಕಂಡು ಬರುತ್ತೆ ಕೇಳಿದ್ರೆ ಕೇರಳ. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಹಿಂದಿ ಸಾಹಿತ್ಯ ಸಮ್ಮೇಳನವನ್ನು ಎಲ್ಲಿ ಆಯೋಜಿಸಲಾಗಿತ್ತು? ಹಿಂದಿ ಸಾಹಿತ್ಯ ಸಮ್ಮೇಳನ. ಸರಿಯಾದ ಉತ್ತರ ಕೋರಾಪುಟ್. ಕೋರಾಪುಟ್ನಲ್ಲಿ ಆಯೋಜನೆ ಮಾಡಲಾಗಿತ್ತು. ಈ ಕೋರಾಪುಟ್ ಇರೋದು ಒಡಿಸ್ಸಾದಲ್ಲಿ, ಇದು ಒಡಿಸ್ಸಾ ರಾಜ್ಯದಲ್ಲಿದೆ. ವೈಕಾಸಿ ವೈಸಕಂ ಮಹೋತ್ಸವ, ವೈಕಾಸಿ ವೈಸಕಂ ಫೆಸ್ಟಿವಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನು ಯಾವ ರಾಜ್ಯದಲ್ಲಿ ಆಚರಿಸಲಾಯಿತು? ಸರಿಯಾದ ಉತ್ತರ ತಮಿಳುನಾಡು. ತಮಿಳುನಾಡು.
ತಮಿಳುನಾಡು ರಾಜ್ಯವು ಯಾವ ದೇಶದಿಂದ ಕಾಲಿಯಾ ಕಲ್ಕಿ ಮೂರ್ತಿಯನ್ನು, ಕಾಲಿಯಾ ಕಲ್ಕಿ ಮೂರ್ತಿ ಅಂದ್ರೆ ಗೊತ್ತಿರಲಿ, ಕಾಲಿಯಾ ಕಲ್ಕಿ ಮೂರ್ತಿ ಅಂದ್ರೆ ಡ್ಯಾನ್ಸಿಂಗ್ ಕೃಷ್ಣ ಮೂರ್ತಿ, ಡ್ಯಾನ್ಸಿಂಗ್ ಕೃಷ್ಣ ಮೂರ್ತಿಯಾಗಿದೆ ಇದು. ಇದಕ್ಕೆ ಕಾಲಿಯಾ ಕಲ್ಕಿ ಮೂರ್ತಿ ಅಂತ ಕರೀತಾರೆ. ಈ ಡ್ಯಾನ್ಸಿಂಗ್ ಕೃಷ್ಣ ಮೂರ್ತಿಯನ್ನು ಯಾವ ದೇಶದಿಂದ ತಮಿಳುನಾಡು ರಾಜ್ಯ ವಾಪಸ್ ಪಡೀತು ಅನ್ನೋದು ಪ್ರಶ್ನೆ. ಸರಿಯಾದ ಉತ್ತರ ಥೈಲ್ಯಾಂಡ್ ದೇಶದಿಂದ. Option C is the right answer, Thailand ದೇಶದಿಂದ. ಥೈಲ್ಯಾಂಡ್ ದೇಶದಿಂದ. ಸೊ ಥೈಲ್ಯಾಂಡ್ ದೇಶದ ಬ್ಯಾಂಕಾಕ್ನಿಂದ ಇದನ್ನ ವಾಪಸ್ಸು ಪಡೆಯಲಾಯಿತು. ಶ್ರೀಲಂಕಾದ ಸೀತಾ ಅಮ್ಮ ಟೆಂಪಲ್, ಸೀತಾ ಅಮ್ಮ ದೇವಾಲಯದ ರಾಜ್ಯಾಭಿಷೇಕಕ್ಕಾಗಿ ಭಾರತದ ಯಾವ ನದಿ ನೀರನ್ನು ಕೊಂಡೊಯ್ಯಲಾಯಿತು? ಸರಿಯಾದ ಉತ್ತರ ಆಪ್ಷನ್ ಎ ಸರಯೂ ನದಿ. ಸರಯೂ ನದಿಯಿಂದ ನೀರನ್ನು ತೆಗೆದುಕೊಂಡು ಹೋಗಿ ಶ್ರೀಲಂಕಾದ ಸೀತಾ ಅಮ್ಮ ಟೆಂಪಲ್ಗೆ ರಾಜ್ಯಾಭಿಷೇಕವನ್ನು ಮಾಡಲಾಗುತ್ತೆ. ಸೊ ಶ್ರೀಲಂಕಾದ ಬಗ್ಗೆ ಹೇಳೋದಾದ್ರೆ ಶ್ರೀಲಂಕಾದ ರಾಜಧಾನಿ ಕೊಲಂಬೋ. ಶ್ರೀಲಂಕಾದ ರಾಜಧಾನಿ ಕೊಲಂಬೋ. ಶ್ರೀಲಂಕಾದ ಪ್ರಸ್ತುತ ರಾಷ್ಟ್ರಪತಿಗಳು, ರಾಷ್ಟ್ರಾಧ್ಯಕ್ಷರು ಯಾರು ಕೇಳಿದ್ರೆ ರನಿಲ್ ವಿಕ್ರಮಸಿಂಘೆ. ರನಿಲ್ ವಿಕ್ರಮಸಿಂಘೆ. ಗಣತಂತ್ರ ದಿನಾಚರಣೆಯ ಪೆರೇಡ್ನಲ್ಲಿ ಯಾವ ಮಂತ್ರಾಲಯ, ಮಿನಿಸ್ಟ್ರಿ, ಮಂತ್ರಾಲಯ ಅಂದ್ರೆ ಮಿನಿಸ್ಟ್ರಿ, which ministry, ಯಾವ ಮಿನಿಸ್ಟ್ರಿಯ ಟ್ಯಾಬ್ಲೋ ಪ್ರಥಮ ಸ್ಥಾನ ಪಡೀತು? ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್. ಪ್ರತಿ ವರ್ಷ ಕೂಡ ಗಣರಾಜ್ಯೋತ್ಸವ ದಿನಾಚರಣೆ ಸಂದರ್ಭದಲ್ಲಿ ಈ ಒಂದು ಪ್ರೊಸೆಷನ್ ಏನಾಗುತ್ತೆ, ಅಲ್ಲಿ ಟ್ಯಾಬ್ಲೋಗಳಿಗೆ ಪ್ರೈಸಸ್ ಅನ್ನು ಕೊಡಲಾಗುತ್ತೆ, ರಾಜ್ಯಗಳಿಗೂ ಕೊಡಲಾಗುತ್ತೆ, ಮಿನಿಸ್ಟ್ರಿಗಳಿಗೂ ಕೊಡಲಾಗುತ್ತೆ. ಸೊ ಅರವತ್ಮೂರನೇ ಗಣತಂತ್ರ ದಿನಾಚರಣೆಯ ಪರೇಡ್ನಲ್ಲಿ ಯಾವ ಮಿನಿಸ್ಟ್ರಿ ಈ ಫಸ್ಟ್ ಟ್ಯಾಬ್ಲೋ ಅವಾರ್ಡ್ ಅನ್ನು ಪಡ್ಕೊಳ್ತು ಕೇಳಿದ್ರೆ ಸರಿಯಾದ ಉತ್ತರ Ministry of Culture. Option A is the right answer. ಸಂಸ್ಕೃತಿ ಸಚಿವಾಲಯ ಫಸ್ಟ್ ಪ್ರೈಸ್ ಅನ್ನು ಪಡ್ಕೊಳ್ತು. ಸೊ ಇದರ ಥೀಮ್ ಏನಾಗಿತ್ತು ಕೇಳಿದ್ರೆ ಇಂಡಿಯಾ ಮದರ್ ಆಫ್ ಡೆಮೋಕ್ರಸಿ. ಈ ಟ್ಯಾಬ್ಲೋ ಯಾವುದು ಕೇಳಿದ್ರೆ ಇಂಡಿಯಾ ಮದರ್ ಆಫ್ ಡೆಮೋಕ್ರಸಿ ಅನ್ನುವಂತಹ ಒಂದು ಟ್ಯಾಬ್ಲೋಗೆ, ಈ ಥೀಮ್ನ ಟ್ಯಾಬ್ಲೋಗೆ ಈ ಮಿನಿಸ್ಟ್ರಿಗಳಿಗೆ ಮಂತ್ರಾಲಯದಲ್ಲಿ ಫಸ್ಟ್ ಅವಾರ್ಡ್ ಆಯಿತು. ರಾಜ್ಯಗಳ ಬಗ್ಗೆ ಹೇಳೋದಾದ್ರೆ ರಾಜ್ಯಗಳ ಬಗ್ಗೆನೂ ಕೂಡ ತುಂಬ ಸರಿ ಕೇಳಿದ್ದಾರೆ, ಮೇನ್ಲಿ ರಾಜ್ಯಗಳ ಬಗ್ಗೆನೇ ಕೇಳೋದು. ಸೊ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ರಾಜ್ಯಗಳ ಬಗ್ಗೆ ಹೇಳೋದಾದ್ರೆ ಈ ಪೆರೇಡ್ನಲ್ಲಿ ಪ್ರಥಮ ಸ್ಥಾನ ಪಡೆದ ರಾಜ್ಯ ಯಾವುದು ಕೇಳಿದ್ರೆ ಒಡಿಸ್ಸಾ. ನೆನಪಿರ್ಲಿ, ಒಡಿಸ್ಸಾ. ಒಡಿಸ್ಸಾ ರಾಜ್ಯದ ಯಾವ ಟ್ಯಾಬ್ಲೋ ಅಂತ ಕೇಳಿದ್ರೆ ವುಮೆನ್ ಎಂಪವರ್ಮೆಂಟ್. ವುಮೆನ್ ಎಂಪವರ್ಮೆಂಟ್ ಬಗ್ಗೆ ಇರುವಂಥ ಥೀಮ್ನ ಒಂದು ಈ ಥೀಮ್ ಇಟ್ಕೊಂಡಿರುವಂಥ ಟ್ಯಾಬ್ಲೋಗೆ ಒಡಿಸ್ಸಾಗೆ ಫಸ್ಟ್ ಪ್ರೈಸ್ ಆಯಿತು ರಾಜ್ಯಗಳ ಸಾಲಲ್ಲಿ. ಯಾವ ದೇಶದ ಅಂಗೋರ್ವಾಟ್ ಟೆಂಪಲ್, ಅಂಗೋರ್ವಾಟ್ ದೇವಾಲಯ ಪ್ರಪಂಚದ ಎಂಟನೇ ಅದ್ಭುತ ಅಂತೇಳಿ ಘೋಷಿಸಲ್ಪಡ್ತು? ಸರಿಯಾದ ಉತ್ತರ ಕಾಂಬೋಡಿಯಾ ದೇಶದಲ್ಲಿದೆ. ಅಂಗೋರ್ವಾಟ್ ಟೆಂಪಲ್ ಕಾಂಬೋಡಿಯಾ ದೇಶದಲ್ಲಿದೆ. ಇದೊಂದು ಹಿಂದೂ ದೇವಾಲಯವಾಗಿದೆ.
ಭಾರತದ ನಲವತ್ತೆರಡನೇ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ ಯಾವುದು? ನಲವತ್ತೆರಡನೇದು, ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್. ಸರಿಯಾದ ಉತ್ತರ ಆಪ್ಷನ್ ಸಿ ಹೊಯ್ಸಳ ದೇವಾಲಯ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಘೋಷಣೆ ಆಗುತ್ತೆ ಹೊಯ್ಸಳ ದೇವಾಲಯ. ಸೊ ಹೊಯ್ಸಳ ದೇವಾಲಯ ಕರ್ನಾಟಕದಲ್ಲಿದೆ. ಹೊಯ್ಸಳ ದೇವಾಲಯಗಳು ಬೇಲೂರು, ಹಳೇಬೀಡು ಹಾಗೇನೆ ಸೋಮನಾಥಪುರದಲ್ಲಿ ಕಂಡುಬರ್ತವೆ. ಸೋಮನಾಥಪುರ. ಹಾಗೇನೆ ಇಲ್ಲಿ ಇನ್ನೊಂದು ಅಂಶವನ್ನು ಗಮನಿಸಿ, ಭಾರತದ ನಲವತ್ತೊಂದನೇ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೆಂಟರ್ ಯಾವುದು ಅಂತೇಳಿ ಶಾಂತಿನಿಕೇತನ್. ಶಾಂತಿನಿಕೇತನ, ಈ ಅಂಶ ಕೂಡ ಗೊತ್ತಿರಲಿ. ಈ ಕೆಳಗಿನ ಯಾವ ಸ್ಥಳದಲ್ಲಿ ಜಲ್ಲಿಕಟ್ಟು ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು? ಜಲ್ಲಿಕಟ್ಟು, ಸರಿಯಾದ ಉತ್ತರ ಆಪ್ಷನ್ ಎ ಮಧುರೈ. ತಮಿಳುನಾಡಿನ ಮಧುರೈನಲ್ಲಿ ಜಲ್ಲಿಕಟ್ಟು, ತಮಿಳುನಾಡು ರಾಜ್ಯದ ಮಧುರೈನಲ್ಲಿ ಜಲ್ಲಿಕಟ್ಟು ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ವರ್ಲ್ಡ್ ಸಿಟೀಸ್ ಕಲ್ಚರ್ ಫೋರಂ ಈ ಪಟ್ಟಿಗೆ ಸೇರಿದ ಭಾರತದ ಮೊಟ್ಟ ಮೊದಲ ನಗರ ಯಾವುದು? ವರ್ಲ್ಡ್ ಸಿಟೀಸ್ ಕಲ್ಚರ್ ಫೋರಂ ಈ ಪಟ್ಟಿಗೆ ಸೇರಿದ ಭಾರತದ ಮೊಟ್ಟ ಮೊದಲ ನಗರ ಯಾವುದು ಕೇಳಿದ್ರೆ Bengaluru. Option C is the right answer. Very very important question ಇದೆ, ನೋಟ್ ಮಾಡ್ಕೊಳ್ಳಿ. ಯಾವ ರಾಜ್ಯವು ಸಂವಿಧಾನದ ಎಂಟನೇ ಅನುಸೂಚಿಗೆ ತನ್ನ ರಾಜ್ಯದ ಕುವಿ ಭಾಷೆಯನ್ನ ಸೇರಿಸೋದಕ್ಕೆ ಅನುಮೋದನೆಯನ್ನ ನೀಡಿತು? ಕುವಿ ಭಾಷೆ, ಸರಿಯಾದ ಉತ್ತರ Odisha. Option B is the right answer. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ, ಇಂಟರ್ನ್ಯಾಷನಲ್ ಬೂಕರ್ ಅವಾರ್ಡ್ ವಿಜೇತರು ಯಾರು? ಸರಿಯಾದ ಉತ್ತರ option A Jenny Irfan Beck. Jenny Irfan Beck ಅವರಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಬೂಕರ್ ಅವಾರ್ಡ್ ಆಯಿತು. ಇವರ ಕೈರೋಸ್ ಎನ್ನುವಂಥ ಒಂದು ಕೃತಿಗೆ ಈ ಒಂದು ಅವಾರ್ಡ್ ಆಯಿತು. ಯುಗ ಯುಗೇನ ಭಾರತ ಮ್ಯೂಸಿಯಂ ಅನ್ನ ಉದ್ಘಾಟನೆ ಮಾಡಿದವರು ಯಾರು? ಯುಗ ಯುಗೇನ ಭಾರತ ಮ್ಯೂಸಿಯಂ, ಸರಿಯಾದ ಉತ್ತರ ಗಜೇಂದ್ರ ಸಿಂಗ್ ಶೇಖಾವತ್. ಇವರು ಯುಗ ಯುಗೇನ ಭಾರತ ಮ್ಯೂಸಿಯಂ ಅನ್ನು ಉದ್ಘಾಟನೆ ಮಾಡ್ತಾರೆ. ಎಲ್ಲಿ ಕೇಳಿದ್ರೆ ಭಾರತ ಮಂಟಪಂ, ನವದೆಹಲಿ. ಭಾರತದ ಅತ್ಯಂತ ದೊಡ್ಡ ಥಿಯೇಟರ್ ಫೆಸ್ಟಿವಲ್ ರಂಗಭೂಮಿ ಉತ್ಸವ ಭಾರತ ರಂಗ ಮಹೋತ್ಸವ ಎಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ ಕಚ್, ಗುಜರಾತ್ನ ಕಚ್. ಈ ಕೆಳಗಿನ ಯಾವ ಸ್ಥಳದಲ್ಲಿ ಸಮಾಲ್ಯ ಪ್ರಾಜೆಕ್ಟ್ ಅನ್ನ ಉದ್ಘಾಟನೆ ಮಾಡಲಾಯಿತು? ಸಮಾಲ್ಯ ಪ್ರಾಜೆಕ್ಟ್, ಸರಿಯಾದ ಉತ್ತರ ಸಮಾಲ್ಯ ಪ್ರಾಜೆಕ್ಟ್ ಅನ್ನ ಸಂಬಲ್ಪುರದಲ್ಲಿ ಉದ್ಘಾಟನೆ ಮಾಡಲಾಯಿತು.
ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಮಾ ಕಾಮಾಖ್ಯ ಟೆಂಪಲ್ ಕಾರಿಡಾರ್ ಅನ್ನ ಎಲ್ಲಿ ಮೈಲುಗಲ್ಲು ಹಾಕಿದರು? ಮಾ ಕಾಮಾಖ್ಯ ಟೆಂಪಲ್ ಕಾರಿಡಾರ್. ಸರಿಯಾದ ಉತ್ತರ ಗೌಹಾಟಿ. ಅಸ್ಸಾಂನ ಗೌಹಾಟಿಯಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಮಾ ಕಾಮಾಖ್ಯ ಟೆಂಪಲ್ ಕಾರಿಡಾರ್ಗೆ ಮೈಲಿಗಲ್ಲನ್ನು ಹಾಕಿದರು. ತೊಂಬತ್ತು ಅಡಿ ಎತ್ತರದ ಕಂಚಿನ ಪ್ರತಿಮೆ ಸ್ಟ್ಯಾಚ್ಯೂ ಆಫ್ ಯೂನಿಯನ್ ಎಲ್ಲಿ ಉದ್ಘಾಟನೆ ಮಾಡಲಾಯಿತು? ಸರಿಯಾದ ಉತ್ತರ ಅಮೆರಿಕದಲ್ಲಿ ಉದ್ಘಾಟನೆ ಮಾಡಲಾಯಿತು. ಈಗ ಒಂದು ಡೌಟ್ ಬರುತ್ತೆ ನಿಮಗೆ, ಸ್ಟ್ಯಾಚ್ಯೂ ಆಫ್ ಯೂನಿಯನ್ ಯಾರ ಪ್ರತಿಮೆ ಅಂತೇಳಿ. ಇದು ಹನುಮಾನ್ ದೇವರ ಪ್ರತಿಮೆ. ಸ್ಟ್ಯಾಚ್ಯೂ ಆಫ್ ಯೂನಿಯನ್ ಹನುಮಾನ್ ಪ್ರತಿಮೆ. ಈ ಸೆಷನ್ ಕೊನೆಯ ಪ್ರಶ್ನೆ ಈ ರೀತಿದೆ. ನೂರ ಎಂಟು ಅಡಿ ಎತ್ತರದ ಶಂಕರಾಚಾರ್ಯರ ಸಮಾನತಾ ಪ್ರತಿಮೆ ಸಮಾನತಾ ಪ್ರತಿಮೆ ಎಲ್ಲಿ ನಿರ್ಮಿಸಲಾಗಿದೆ? ಪ್ರಶ್ನೆ ಈ ರೀತಿನೂ ಕೇಳ್ಬೋದು, ಸಮಾನತಾ ಪ್ರತಿಮೆ ಯಾರ ಪ್ರತಿಮೆಯಾಗಿದೆ ಅಂತೇಳಿ. ಶಂಕರಾಚಾರ್ಯ ಅಂತ ಗೊತ್ತಿರಲಿ. ಎಲ್ಲಿ ನಿರ್ಮಿಸಲಾಗಿದೆ ಅಂತ ಕೇಳಿದ್ರೆ ಆಪ್ಷನ್ಸ್ ಈ ರೀತಿ ಇದೆ: ಹೈದರಾಬಾದ್, ಐಜ್ವಾಲ್, ಚರ್ಪುಲ್ ಸೇರಿ, ಓಂಕಾರೇಶ್ವರ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.